ಆತ್ಮೀಯ ಸ್ಪರ್ಧಾರ್ಥಿಗಳೆಲ್ಲರಿಗೂ Bharatesh pawar YouTube ಚಾನಲ್ಗೆ ಸ್ವಾಗತ. ಇವತ್ತು ವಿಡಿಯೋದಲ್ಲಿ ಆರ್ಮಿ ಮಾಡೆಲ್ ಕ್ವಶನ್ ಪೇಪರ ಹದಿನೇಳು ಹದಿನಾರನೇ ಭಾಗವನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. ಯಾರು ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮ್ಮ ಟೈಮನ್ನು ವ್ಯರ್ಥ ಮಾಡೋದು ಬೇಡ. ಹಾಗಿದ್ರೆ ಡೈರೆಕ್ಟ್ ಕ್ವಶನ್ಸ್ ಹೋಗುವಂತ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ರಿ. ಹತ್ತು ಪರ್ಸೆಂಟ್ ಸರಳ ಬಡ್ಡಿ ದರದಲ್ಲಿ ಎಷ್ಟು ವರ್ಷಗಳಲ್ಲಿ ಅಸಲು ಮೊತ್ತವು ಮೂರು ಪಟ್ಟು ಹೆಚ್ಚಾಗುತ್ತದೆ ಅಂತ ಕ್ವಶನ್ ಐತಿ. ಇಲ್ಲಿ ನೋಡ್ರಿ, ಏನು ಕೇಳ್ತಾರ ಅವ್ರ? ಇಯರ್ ಕೇಳ್ತಾರೆ, ಇಯರ್ ಕೇಳ್ಕತ್ತಾರ. ಹಾಗಿದ್ರೆ ನಾವು ಏನು ಮಾಡ್ಬೇಕು ಈಗ? ಪ್ರಿನ್ಸಿಪಲ್ ಕೊಟ್ಟಿಲ್ಲ ಅವ್ರ, ಪ್ರಿನ್ಸಿಪಲ್ ಕೊಟ್ಟಿಲ್ಲ, ಬಡ್ಡಿನೂ ಕೊಟ್ಟಿಲ್ಲ, ಅವು ನಾವು ಕಂಡುಕೋಬೇಕೀಗ. ಪ್ರಿನ್ಸಿಪಲ್ ನೂರ ಐತೆ ಅಂತ ತಿಳ್ಕೊರಿ. ಅವ್ರು ಏನು ಕೊಟ್ಟಾರ ಇಲ್ಲಿ? ಸಮ್ಮ ಅಸಲು ಮೊತ್ತವು ಮೂರು ಪಟ್ಟು ಆಗತ್ತೆ ಅಂತ ಕೊಟ್ಟಾರ. ಮೂರು ಪಟ್ಟು ಅಂದ್ರೆ ಅಸಲ್ಕಿಂತ ಮೂರು ಪಟ್ಟು ಆಕೈತಿ, ಎಷ್ಟು ಆಕೈತಿ? ಮುನ್ನೂರು ಆಕೈತಿ. ನೂರು ಇದ್ದಿದ್ದ ಮೂರು ಪಟ್ಟು ಅಂದ್ರೆ ಮುನ್ನೂರು ಆಕೈತಿ. ಇದ ಪ್ರಿನ್ಸಿಪಲ್, ಇದ ಇದ ಸಮ್, ಸಮ್ ಅಂದ್ರೆ ಮೊತ್ತ. ನೋಡ್ರಿ, ಪ್ರಿನ್ಸಿಪಲ್ ಎಷ್ಟೈತಿ ಈಗ? ನೂರು ಐತಿ. ನೂರು ಪ್ರಿನ್ಸಿಪಲ್ ಇದ್ದಿದ್ದ ಮುನ್ನೂರು ಆಗತ್ತೈತಿ ಅಂದ್ರೆ ಬಡ್ಡಿ ಎಷ್ಟಾಗಿರ್ತೈತಿ? ಎರಡುನೂರು ಬಡ್ಡಿ ಆಗೈತಿ. ಎರಡುನೂರು ಬಡ್ಡಿ ಇದ್ರೆ ಎರಡುನೂರು ಬಡ್ಡಿ. ನಮ್ಗೆ ಇಲ್ಲಿ ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟೈತಿ? ಹತ್ತು ಪರ್ಸೆಂಟ್ ಐತಿ. Rate equal to ten percent. ಇದ್ರ ಮೂರು ಸಿಕ್ಕ ನಂತರ ನಾವೇನ ಈಸಿಯಾಗಿ ಇಯರ್ನ ಕಂಡುಹಿಡಿಬೋದು. ನೋಡ್ರಿ, ಇಯರ್ ಕಂಡು ಫಾರ್ಮುಲಾ ಏನೈತಿ? P T R divided by hundred ಇಷ್ಟೈತಿ. ನಮ್ಗೆ ಟೈಮ್ ಬೇಕಾಯ್ತು, ಟೈಮ್ ಬೇಕಾದ್ರೆ ಟೈಮ್ ಕಟ್ಟಾಗ್ರಿ. ಪಿ ಆರ್ ಎರಡು ಕೆಳಗೆ ಬರ್ತಾವೆ, ಪಿ ಆರ್ ಎರಡು ಕೆಳಗೆ ಬರ್ತಾವೆ, ಪಿ ಆರ್ ಕೆಳಗೆ ಬರ್ತಾವೆ, ಮ್ಯಾಗ ಹಂಡ್ರೆಡ್ ಇಂಟು ಎಸ್ ಐ ಮ್ಯಾಗ ಬರ್ತಾವೆ. ನೋಡ್ರಿ, ಪ್ರಿನ್ಸಿಪಲ್ ಎಷ್ಟೈತಿ? ನೂರು ಐತಿ, ಕೆಳಗೆ ಇಟ್ಕೊಡ್ರಿ. ಇಂಟು ರೇಟ್ ಎಷ್ಟೈತಿ? ಹತ್ತು ಪರ್ಸೆಂಟ್, ಮ್ಯಾಗ ಇಟ್ಟು ಕೆಳಗೆ ಇಟ್ಕೊರಿ. ಮ್ಯಾಗ ನೂರು ಇಂಟು ಎಸ್ ಐ ಎಷ್ಟೈತಿ ರೀ? ಎರಡು ನೂರು ಐತಿ. ಎಸ್ ಐ ಎರಡು ನೂರು ಇಟ್ಕೊರಿ. ಈ ಜೀರೋ ಕ್ಯಾನ್ಸಲ್ಲ, ಈ ಜೀರೋ ಕ್ಯಾನ್ಸಲ್ಲ, ಈ ಎರಡು ಜೀರೋ ಕ್ಯಾನ್ಸಲ್ಲ, ಈ ಎರಡು ಜೀರೋ ಕ್ಯಾನ್ಸಲ್ಲ. ಆಗಿದ್ರೆ ಎಷ್ಟು ವರ್ಷ ಆಕೈತಿ? ಇಪ್ಪತ್ತು ಇಂಟು ಒಂದು ಅಂದ್ರೆ ಇಪ್ಪತ್ತು ವರ್ಷ, ಟ್ವೆಂಟಿ ಇಯರ್ಸ್ ಆಗ್ತದೆ. ಎಷ್ಟಾಗ್ತದೆ ರೀ? ಟ್ವೆಂಟಿ ಇಯರ್ಸ್ ಆಗ್ತದೆ. Option B. Okay, next question. ಒಂದು ಸೈನ್ಯದಲ್ಲಿ ಆರು ಪರ್ಸೆಂಟ್ ಸೈನಿಕರು ಗಾಯಗೊಂಡಿದ್ದಾರೆ ಮತ್ತು ನೂ ಎರಡುನೂರ ಎಂಬತ್ತೆರಡು ಸದೃಢ ಸೈನಿಕರು ಉಳಿದಿದ್ದಾರೆ. ಗಾಯಗೊಂಡ ಸೈನಿಕರ ಸಂಖ್ಯೆ ಲೆಕ್ಕ ಹಾಕಿ ಅಂತ ಕ್ವಶನ್ ಐತಿ. ಈ ನೋಡ್ರಿ, ಟೋಟಲ್ ಹಂಡ್ರೆಡ್ ಪರ್ಸೆಂಟ್ ಅಂತ ತಿಳ್ಕೊರಿ. ಹಂಡ್ರೆಡ್ ಒಳಗೆ ಎಷ್ಟು ಪರ್ಸೆಂಟ್ ಗಾಯಗೊಂಡಾರ್ರಿ?
ಆರು ಪರ್ಸೆಂಟ್ ಗಾಯಗೊಂಡಾರ. ಆರು ಪರ್ಸೆಂಟ್ ಗಾಯಗೊಂಡಾರ ಅಂತಂದ್ರೆ ಉಳಿದ ಸರಿಯಾಗಿದ್ದವರು ಸದೃಢವಾಗಿದ್ದವರು ಎಷ್ಟು ಜನ ಇರ್ತಾರೆ? ನೂರಾಗ ಆರು ಪರ್ಸೆಂಟ್ ಹೋಗ್ಯಾರ ಅಂದ್ರೆ ತೊಂಬತ್ನಾಲ್ಕು ಪರ್ಸೆಂಟ್ ಸದೃಢವಾಗಿದ್ದಾರೆ. ಕ್ವಶನ್ ಕೇಳ್ತಾರು, ಆರು ಪರ್ಸೆಂಟ್ ಸೈನಿಕರು ಗಾಯಗೊಂಡಿದ್ದಾರೆ ಮತ್ತು ಎರಡುನೂರ ಎಂಬತ್ತೆಂಟು ಸದೃಢ ಅಂದ್ರೆ ನೋಡ್ಲಿ, ಎರಡುನೂರ ಎಂಬತ್ತೆರಡು ಸದೃಢ ಅಂದ್ರೆ ತೊಂಬತ್ನಾಲ್ಕು ಪರ್ಸೆಂಟ್ ಸದೃಢ ಅದಾರ ಇಲ್ಲಿ. ತೊಂಬತ್ನಾಲ್ಕು ಪರ್ಸೆಂಟ್ ವ್ಯಾಲ್ಯೂ ಏನ್ರಿ? ಎರಡುನೂರ ಎಂಬತ್ತೆರಡು ಆಗ್ತದೆ. ನಮಗೇನು ಕೇಳ್ತಾರು? ಒಟ್ಟು ಸೈನಿಕರು ಕೇಳ್ತಿಲ್ಲ, ಗಾಯಗೊಂಡಿರೋ ಸೈನಿಕರು ಕೇಳ್ತಾರೆ. ಹಾಗಿದ್ರೆ ಆರು ಪರ್ಸೆಂಟ್ ಆದ್ರೆ ಎಷ್ಟು? ಕ್ರಾಸ್ ಮಲ್ಟಿಪ್ಲಿಕೇಶನ್ ತೊಂಬತ್ನಾಲ್ಕು ಕೆಳಗೆ ಬರ್ತೈತಿ, ಮ್ಯಾಲೆ ಎರಡುನೂರ ಎಂಬತ್ತೆರಡು ಇಂಟು ಎಷ್ಟೈತಿ? ಆರು. ಎರಡು ಮೂರಲೇ ಆರು, ಎರಡು ನಾಲ್ಕಲೇ ಎಂಟು, ಎರಡು ಏಳೇ ಹದಿನಾಲ್ಕು. ಈಗ ನೋಡ್ರಿ, ನಲವತ್ತೇಳು ಪ್ರೈಮ್ ನಂಬರ್ ಐತಿ, ನಲವತ್ತೇಳಲ್ಲಿ ಹೊಡ್ರಿ, ನಲವತ್ತೇಳು ಎಷ್ಟಲೇ ಎರಡು ನೂರ ಎಂಬತ್ತೆರಡು ಆಗುತ್ತೆ ನೋಡ್ರಿ. ನಲವತ್ತೇಳು ಇಂಟು ಎರಡು, ನಲವತ್ತೇಳು ಇಂಟು ಆರು ಮಾಡಿರಿ, ಆರು ಏಳು ನಲವತ್ತೆರಡು, ಆರು ನಾಲ್ಕಲೆ ಇಪ್ಪತ್ನಾಲ್ಕು ಪ್ಲಸ್ ಇಪ್ಪತ್ತೆಂಟು, ಆರಲ್ಲಿ ಹೋಗುತ್ತೆ ನೋಡ್ರಿ. ನಲವತ್ತೇಳು ಒಂದಲೇ ನಲವತ್ತೇಳು ಆರಲೇ ಆರು ಮೂರಲೇ ಎಷ್ಟು ರೀ? ಹದಿನೆಂಟು. ಹಾಗಿದ್ರೆ ಗಾಯಗೊಂಡಿರುವ ಸೈನಿಕರ ಸಂಖ್ಯೆ ಎಷ್ಟು ರೀ? ಹದಿನೆಂಟು ಜನ. Option C three is the right answer ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್. ಒಂದು ವಸ್ತುವನ್ನು ಮುನ್ನೂರ ಇಪ್ಪತ್ತೊಂಬತ್ತು ರೂಪಾಯಿಗೆ ಮಾರಾಟ ಮಾಡಿದಾಗ ಅಂಗಡಿಯವನಿಗೆ ಆರು ಪರ್ಸೆಂಟ್ ನಷ್ಟವಾಯಿತು. ಹಾಗಿದ್ರೆ ವಸ್ತುವಿನ ಬೆಲೆ ಎಷ್ಟು ಅಂತ ಕ್ವಶನ್ ಕೇಳ್ತಾರೆ. ಇಲ್ಲಿ ನೋಡ್ರಿ, ಎಷ್ಟು ಮಾರೋದ್ರಿಂದ ಇನ್ನೂರಕ್ಕೆ ಎಷ್ಟು ಪರ್ಸೆಂಟ್ ಲಾಸ್ ಆಗ್ತೈತಿ? ಆರು ಪರ್ಸೆಂಟ್. ಆರು ಪರ್ಸೆಂಟ್ ಲಾಸ್ ಅಂದ್ರೆ ಎಷ್ಟಾಗ್ತದೆ? ತೊಂಬತ್ತ ನಾಲ್ಕು, ತೊಂಬತ್ನಾಲ್ಕು ಪರ್ಸೆಂಟ್. ಓಕೆ, ಆರು ಪರ್ಸೆಂಟ್ ಲಾಸ್ ಆಗೋದ್ರಿಂದ ತೊಂಬತ್ನಾಲ್ಕು ಪರ್ಸೆಂಟ್ ಆಕೈತಿ. ತೊಂಬತ್ನಾಲ್ಕು ಪರ್ಸೆಂಟ್ ವ್ಯಾಲ್ಯೂ ಏನು ರೀ? ಮುನ್ನೂರ ಇಪ್ಪತ್ತೊಂಬತ್ತು. ಆರು ಪರ್ಸೆಂಟ್ ಲಾಸ್ ಆಗೋದ್ರಿಂದ ತೊಂಬತ್ನಾಲ್ಕು, ಆರು ಪರ್ಸೆಂಟ್ ಲಾಸ್ ಅಂದ್ರೆ ತೊಂಬತ್ನಾಲ್ಕು ಆಕೈತಿ. ತೊಂಬತ್ನಾಲ್ಕು ಪರ್ಸೆಂಟ್ ವ್ಯಾಲ್ಯೂ ಏನ? ಮುನ್ನೂರ ಇಪ್ಪತ್ತೊಂಬತ್ತು. ಹಾಗಿದ್ರೆ ನಷ್ಟವಾಯಿತು. ವಸ್ತುವಿನ ಬೆಲೆ ಎಷ್ಟು? ವಸ್ತುವಿನ ಬೆಲೆ ಯಾವಾಗ ಎಷ್ಟು ಇರ್ತೈತಿ? ಹಂಡ್ರೆಡ್ ಪರ್ಸೆಂಟ್ ಆಗಿರ್ತೈತಿ. ಹಂಡ್ರೆಡ್ ಪರ್ಸೆಂಟ್ ವ್ಯಾಲ್ಯೂ ಎಷ್ಟು? ತೊಂಬತ್ನಾಲ್ಕು ಕೆಳಗೆ ಮ್ಯಾಲ ನೂರು ಇಂಟು ಮುನ್ನೂರ ಇಪ್ಪತ್ತೊಂಬತ್ತು. ನೋಡಿರಿ ಸಿಂಪ್ಲಿಫಿಕೇಶನ, ಎರಡು ನಾಲ್ಕಲೆ ಎಂಟು, ಎರಡು ಏಳೆ ಹದಿನಾಲ್ಕು, ಎರಡು ಐದಲೆ ಹತ್ತು, ಜೀರೋಕ್ಕೆ ಜೀರೋ, ನಲವತ್ತೇಳು ಐತೆ ನೋಡ್ರಿ. ನಲವತ್ತೇಳು ಅಂದ್ರೆ ನಲವತ್ತೇಳು ಏಳು ಎಷ್ಟು ಆಗ್ತಾವ ನೋಡ್ರಿ? ನಲವತ್ತೇಳು ಏಳೆ ಏಳು ಏಳು ನಲವತ್ತೊಂಬತ್ತು, ಏಳು ನಾಲ್ಕಲೆ ಇಪ್ಪತ್ತೆಂಟು ಪ್ಲಸ್ ನಾಲ್ಕು ಮೂವತ್ತೆರಡು, ನಲವತ್ತೇಳು ಒಂದಲೇ ನಲವತ್ತೇಳು, ನಲವತ್ತೇಳು ಏಳೇ ಮುನ್ನೂರ ಇಪ್ಪತ್ತೊಂಬತ್ತು. ಈಗ ನೋಡ್ರಿ, ಐದು ಏಳು ಎಷ್ಟು? ಮೂವತ್ತೈದು, ಈ ಜೀರೋ ಆ್ಯಸ್ it is. ಇದರ ಆನ್ಸರ್ ಏನು ರೀ? ಮುನ್ನೂರ ಐವತ್ತು ಆ ವಸ್ತುವಿನ ಬೆಲೆ ಆಗಿರ್ತದೆ. Option B is right answer. Okay, next question.
ಒಂದು ಕಾರು ಗಂಟೆಗೆ ಅರವತ್ತು ಕಿಲೋಮೀಟರ್ ವೇಗದಲ್ಲಿ ಎರಡು ಗಂಟೆ ಒಂದು ಕಾರು ಗಂಟೆಗೆ ಅರವತ್ತು ಕಿಲೋಮೀಟರ್ ವೇಗದಲ್ಲಿ ಎರಡು ಗಂಟೆ ಮತ್ತು ಗಂಟೆಗೆ ನಲವತ್ತು ಕಿಲೋಮೀಟರ್ ವೇಗದಲ್ಲಿ ಒಂದು ಗಂಟೆ ಚಲಿಸಿದರೆ ಕಾರಿನ ಸರಾಸರಿ ವೇಗ ಎಷ್ಟು ಅಂತ ಕ್ವಶನ್ ಕೇಳ್ತಾರೆ. ಈಗ ಏನೈತಿ ಇಲ್ಲಿ? ಫಸ್ಟ್ ಅರವತ್ತು ಕಿಲೋಮೀಟರ್ ಹೊಂಟೈತಿ ಪರ್ ಗಂಟೆ, ಅಂದ್ರೆ ಎರಡು ಇಂಟು ಅರವತ್ತು ಮಾಡಿರಿ, ಪ್ಲಸ್ ನೆಕ್ಸ್ಟ್ ಏನ ನಲವತ್ತು ಕಿಲೋಮೀಟ್ರ್ ವೇಗದಲ್ಲಿ ಒಂದು ಗಂಟೆ ಹೋಗೈತಿ, ಹಂಗಿರ ಒಂದು ಇಂಟು ನಲ್ವತ್ತು. ಈಗ ನೋಡ್ರಿ ಎರಡು ಇಂಟು ಮಾಡಿರಿ, ಆರು ಎರಡಲೇ ಎಷ್ಟು ಹನ್ನೆರಡು, ಹನ್ನೆರಡು ಇದೊಂದು ಜೀರೋ ಯಾವ್ದು ಇಟ್ಟಿದೆ ನೂರ ಇಪ್ಪತ್ತು ಪ್ಲಸ್ ನಲ್ವತ್ತೊಂದು ಎಷ್ಟು ರೀ ನಲ್ವತ್ತು. ಇವನ್ನ ಎರಡನ್ನೂ ಪ್ಲಸ್ ಮಾಡಿ ಎಷ್ಟಾಕೈತಿ? ನೂರ ಇಪ್ಪತ್ತು ಪ್ಲಸ್ ನಲ್ವತ್ತರ ನೂರ ಅರವತ್ತು, ನೂರ ಅರವತ್ತು. ಟೋಟಲ್ ಎಷ್ಟು ಅವರ್ ಐತಿ ಇಲ್ಲಿ? ಇಲ್ಲಿ ಎರಡು ಅವರ, ಇಲ್ಲಿ ಒಂದು ಅವರ್, ಎಷ್ಟು? ಮೂರು ಅವರ್ ಆತು. ಮೂರು ಬರ್ಕೋರಿ, ಮೂರು ಒಂದಲೇ ಮೂರು, ಮೂರು ಐದಲೇ ಹದಿನೈದು, ಎಷ್ಟು ಉಳಿತಾ? ಒಂದು ಉಳಿತಾ. ಮೂರು ಮೂರಲೇ ಒಂಬತ್ತು, ಮತ್ತು ಒಂದು ಉಳಿತಾ, ಪಾಯಿಂಟ್ ಇಟ್ಕೋರಿ, ಜೀರೋ ಬರ್ತೈತಿ. ಮತ್ತು ಮೂರು ಮೂರಲೇ ಮೂರು ಮೂರಲೇ ಎಷ್ಟಾಗ್ತದ? ಐವತ್ತ್ಮೂರು ಪಾಯಿಂಟ್ ತ್ರೀ ತ್ರೀ ಆಗ್ತದ. ಇದು ಸರಾಸರಿ ಎಷ್ಟು ರೀ? ಐವತ್ತ್ಮೂರು point three three kilometre per hour. Option number B two, fifty three point three three kilometre per hour. Next question ನೋಡ್ರಿ, X equal to one, Y equal to two, Z equal to three ಆಗಿದ್ದರೆ ಎಕ್ಸ್ ಎಕ್ಸ್ ತ್ರೀ ಅಲ್ಲಿದೆ X cube, Y cube, Z cube ಈ ರೀತಿ ಐತದ ನೋಡ್ರಿ. ಬರ್ತೀನಿ ಕೆಳಗಿಲ್ಲಿ, X equal to one, Y equal to two, Z equal to three. Next ಅಂತಿಲ್ಲಿ X cube plus Y cube plus Z cube, next minus three X Y Z ಈ ರೀತಿ ಐತಿ. ಎಕ್ಸ್ ವೈ ಜೆಡ್ ಇಲ್ಲಿ ಮೂರತ್ರ ವ್ಯಾಲ್ಯೂ ಕೊಟ್ಟರೆ ಅವರು. ಎಕ್ಸ್ ಕ್ಯೂಬ್ ಅಂದ್ರೆ ಏನ? ಒಂದು, ಒಂದ್ರ ಕ್ಯೂಬ್ ಎಷ್ಟ? ಒಂದು, ಪ್ಲಸ್ ವೈ ಎಷ್ಟೈತಿ ಇಲ್ಲಿ? ವೈ ಎರಡು ಐತಿ, ಎರಡರ ಕ್ಯೂಬ್ ಎಷ್ಟ? ಎರಡರ ಕ್ಯೂಬ ಎರಡು ಎರಡು ನಾಲ್ಕು, ನಾಲ್ಕು ಎರಡಲೆ ಎಂಟು, ಎಂಟು ಪ್ಲಸ್ ಇಲ್ಲಿ ಏನೈತಿ? ಜೆಡ್, ಜೆಡ್ ಕ್ಯೂಬ್ ಅಂದರೆ ಜೆಡ್ ಎಷ್ಟೈತಿ ಇಲ್ಲಿ? ಮೂರು ಐತಿ, ಮೂರು ಕ್ಯೂಬ್ ಎಷ್ಟ? ಇಪ್ಪತ್ತೇಳು ಮೈನಸ್ ಮೂರು ಇಂಟು ಎಕ್ಸ್ ಎಷ್ಟೈತಿ? ಒಂದು ಐತಿ, ಇಂಟು ವೈ ಎಷ್ಟೈತಿ? ಎರಡು ಐತಿ, ಇಂಟು ಜೆಡ್ ಎಷ್ಟೈತಿ? ಮೂರು ಐತಿ. ಇಷ್ಟು ಮಾಡಿರಿ. ಇನ್ನೆಷ್ಟು ನೋಡ್ರಿ, ಇವೇನದಾವು ಇಲ್ಲಿ ಪ್ಲಸ್ ಅದಾವೆ, ಪ್ಲಸ್ ಮಾಡ್ಕೊಂಡಲ್ಲ ಎಂಟು ಒಂದು ಎಷ್ಟು? ಒಂಬತ್ತು, ಒಂಬತ್ತು ಇಪ್ಪತ್ತೇಳು, ಇಪ್ಪತ್ತೇಳು ಒಂಬತ್ತು ಎಷ್ಟು ಆಕೈತಿ ನೋಡ್ರಿ, ಒಂಬತ್ತು ಏಳು ಎಷ್ಟು? ಹದಿನಾರು, ಹದಿನಾರು ಎರಡು ಅಂತ ಮೂರು, ಮೂವತ್ತಾರು ಐತಿ, ಮೂವತ್ತಾರು ಮೈನಸ್ ಇದು ಇಂಟು ಮಾಡಿರಿ, ಮೂರು ಒಂದಲೇ ಮೂರು, ಮೂರು ಎರಡಲೇ ಆರು, ಮೂರು ಮೂರಲೇ ಒಂಬತ್ತು, ಒಂಬತ್ತು ಮೈನಸ್ ಮಾಡಿದ್ರಾಗ ಎಷ್ಟಾಗತ್ತೆ ನೋಡ್ರಿ, ಮೂವತ್ತಾರಾಗ ಒಂಬತ್ತನ್ನು ಮೈನಸ್ ಮಾಡಿದ್ರೆ ಎಷ್ಟಾಕೈತಿ? ಮೂವತ್ತಾರಾಗ ಒಂಬತ್ತನ್ನು ಮೈನಸ್ ಮಾಡಿದ್ರೆ ಇಪ್ಪತ್ತೇಳು ಐತೈತಿ. ಇದರ ಆನ್ಸರ್ ಏನು ರೀ? ಇಪ್ಪತ್ತೇಳು ಸರಿಯಾದ ಉತ್ತರ.
ಇಪ್ಪತ್ತೇಳು ಆಗಲ್ಲ, ಎಲ್ಲೋ ಮಿಸ್ಟೇಕ್ ಐತೆ ನೋಡ್ರಿ ಇದು. ಎಂಟು ಒಂದು ಒಂಬತ್ತು, ಒಂಬತ್ತು ಇಪ್ಪತ್ತೇಳು ಎಷ್ಟಾಕೈತಿ? ಮೂವತ್ತಾರು. ಮೂವತ್ತಾರು ಮೂವತ್ತಾರು ಅಂದ್ರೆ ಮೂರು ಒಂದಲೇ ಮೂರು, ಮೂರು ಎರಡಲೇ ಆರು, ಮೂರು ಮೂರು ಎರಡಲೇ ಆರು, ಆರು ಮೂರಲೇ ಹದಿನೆಂಟು ಆಗುತ್ತೆ ನೋಡ್ರಿ. ಅದು ಹದಿನೆಂಟು ಆಕೈತಿ. ಮೂವತ್ತಾರು ಹದಿನೆಂಟು ಮೈನಸ್ ಮಾಡ್ರೆ ಎಷ್ಟಾಕೈತಿ ರೀ? ಮೂವತ್ತಾರು ಹದಿನೆಂಟು ಮೈನಸ್ ಮಾಡ್ರೆ ಹದಿನೆಂಟು ಉಳಿತೈತಿ. ಆನ್ಸರ್ ಏನು ರೀ? ಸರಿಯಾದ ಉತ್ತರ ಹದಿನೆಂಟು ಆಗ್ತದೆ, option number A. Okay, next question. Root six twenty five divided by root twenty five ಇದರ ಮೌಲ್ಯವನ್ನು ಕಂಡುಹಿಡಿ ಅಂತ ಕ್ವಶನ್ ಐತಿ. ಏನೈತಿ question? Root six twenty five divided by root twenty five ಇದರ ವರ್ಗಮೂಲ ಎಷ್ಟು ರೀ? ಆರುನೂರ ಇಪ್ಪತ್ತೈದು ವರ್ಗಮೂಲ ಇಪ್ಪತ್ತೈದು, ಇಪ್ಪತ್ತೈದರ ವರ್ಗಮೂಲ ಐದು, ಐದು ಒಂದಲೇ ಐದು, ಐದು ಐದಲೇ ಇಪ್ಪತ್ತೈದು ಆಗಿದ್ರೆ ಆನ್ಸರ್ ಏನು ರೀ? ಐದು ಅನ್ನೋದ ಸರಿಯಾದ ಉತ್ತರ ಆಗ್ತದೆ, option number C three. Okay, next question. A ಅನುಪಾತ ಬಿ ಈಕ್ವಲ್ ಟು ಆರು ಅನುಪಾತ ಏಳು ಮತ್ತು ಬಿ ಅನುಪಾತ ಸಿ ಈಕ್ವಲ್ ಟು ಎಂಟು ಅನುಪಾತ ಒಂಬತ್ತು ಆಗಿದ್ದರೆ ಎ ಸಿ ಅಂದರೆ ಏನು ಅಂತ ಕೇಳ್ತಾರೆ. ನೋಡ್ರಿ, ಎ ಬರ್ಕೋರಿ, ಎ ಅನುಪಾತ ಬಿ ಅನುಪಾತ ಸಿ ಇಷ್ಟಿಟ್ಕೋರಿ. ಎ ಬಿ ಎಷ್ಟೈತಿ ರೀ? ಆರು ಅನುಪಾತ ಏಳು. ಓಕೆ, ಇಲ್ಲಿ ಬಿ ಸಿ ಏನೈತಿ? ಎಂಟು ಅನುಪಾತ ಒಂಬತ್ತು ಹಾಗಿದ್ರೆ ಬಿ ಸರ್ತ ಎಂಟು ಬರ್ಕೋರಿ, ಅನುಪಾತ ಒಂಬತ್ತು. ಇಷ್ಟಾದ ನಂತರ ಇಲ್ಲಿ ಏನೂ ಇಲ್ಲ ಅಂದ್ರೆ ಖಾಲಿ ಐತಂದ್ರೆ ಇಲ್ಲಿರೋ ಸಂಖ್ಯೆನ ಇಲ್ಲಿ ಬರ್ಕೋಬೇಕು, ಏಳು ಬರ್ಕೋಬೇಕು. ಇಲ್ಲಿದ್ರ ಹಿಂದೆ ಖಾಲಿ ಐತಂದ್ರೆ ಇಲ್ಲಿರೋ ಸಂಖ್ಯೆನ ಇಲ್ಲಿ ಬರ್ಕೋರಿ. ನಮಗೇನು ಕೇಳ್ತಾರೆ ಈಗ? ಎ ಸಿ ಕೇಳ್ತಾರೆ, ಎ ಸಿ ಕೇಳ್ತಾರೆ. ಅಂದ್ರೆ ಆರು ಎಂಟ್ಲೆ ಎಷ್ಟು? ನಲ್ವತ್ತೆಂಟು. ನೆಕ್ಸ್ಟ್ ಸಿ ಎಷ್ಟೈತಿ? ಏಳು ಇಂಟು ಒಂಬತ್ತು, ಒಂಬತ್ತೆಂಟು ಒಂಬತ್ತೇಳು ಎಷ್ಟು? ಅರವತ್ತ್ಮೂರು. ಅರವತ್ತ್ಮೂರು. ನಮಗೇನು ಕೇಳ್ತಾರೆ? ಜಸ್ಟ್ ಎ ಸಿ ಕೇಳ್ತಾರೆ. ಇನ್ನು ಎರಡು ಇಂಟು ಮಾಡ್ಕೊಂಡೆ. ಈ ಬಿ ನನಗೆ ಅವಶ್ಯಕತೆ ಇಲ್ಲ, ಯಾಕೆ ಹೇಳ್ರಿ? ನಮ್ಗೆ ಇಲ್ಲಿ ಎ ಸಿ ಅಷ್ಟೇ ಕೇಳ್ತಾರೆ. ನಲ್ವತ್ತೆಂಟು ಅನುಪಾತ ಅರವತ್ತ್ಮೂರು, ನಲ್ವತ್ತೆಂಟು ಅನುಪಾತ ಅರವತ್ತ್ಮೂರು ಇಲ್ಲಿ ಆಪ್ಷನ್ದಾಗಿಲ್ಲ. ಹಾಗಿದ್ರೆ ಇದನ್ನ ಎಷ್ಟು ಆಕೈತೆ ಅಷ್ಟು ಸಣ್ಣ ಮಾಡ್ಬೇಕು. ಎಷ್ಟು ಕಟ್ತಾ ಹೋಕೈತಿ ನೋಡ್ರಿ. ನಲ್ವತ್ತೆಂಟು ಅನುಪಾತ ಅರವತ್ತ್ಮೂರು ಅಂದ್ರೆ ನೋಡ್ರಿ, ಮೂರು ಒಂದಲೇ ಮೂರು, ಮೂರು ಆರ್ಲೆ ಹದಿನೆಂಟು, ಮೂರು ಎರಡಲೇ ಆರು, ಮೂರು ಒಂದಲೇ ಮೂರು, ಎಷ್ಟಾಯ್ತು? ಹದಿನಾರು ಅನುಪಾತ ಇಪ್ಪತ್ತೊಂದು ಸರಿಯಾದ ಉತ್ತರ. Option number A is the right answer. Okay, next question.
ಎ ಒಬ್ಬನೇ ಹದಿನೈದು ದಿನಗಳಲ್ಲಿ ಒಂದು ಕೆಲಸವನ್ನು ಮಾಡಬಹುದು ಮತ್ತು ಬಿ ಒಬ್ಬನೇ ಹತ್ತು ದಿನಗಳಲ್ಲಿ ಒಂದು ಕೆಲಸವನ್ನು ಮಾಡಬಹುದು. ಬಿ ಅದರಲ್ಲಿ ಐದು ದಿನ ಕೆಲಸ ಮಾಡಿ ಐದು ದಿನ ಕೆಲಸ ಮಾಡಿ ಹೊರಟು ಹೋಗುತ್ತಾನೆ. ಅಂದ್ರೆ ಹೊರಟು ಹೋಗುತ್ತಾನೆ ಅಂದ್ರೆ ಐದು ದಿನ ಕೆಲಸ ಮಾಡಿ ಬಿಟ್ಟು ಹೋಗ್ತಾನೆ. ಹಾಗಿದ್ರೆ ಎ ಒಬ್ಬನೇ ಉಳಿದ ಕೆಲಸವನ್ನು ಎಷ್ಟು ದಿನಗಳಲ್ಲಿ ಮುಗಿಸಬಲ್ಲ ಅಂತ ಕ್ವಶನ್ ಐತಿ. ಇನ್ನು ನೋಡ್ರಿ, ಎ ಹದಿನೈದು ದಿನ ಮಾಡ್ತಾನೆ, ಎ ಎಷ್ಟು ದಿನ ಮಾಡ್ತಾನ? ಹದಿನೈದು ದಿನ ಮಾಡ್ತಾನೆ. ಬಿ ಎಷ್ಟು ದಿನ ಮಾಡಕತ್ತಾನ? ಬಿ ಹತ್ತು ದಿನದಾಗ ಮಾಡ್ತಾನೆ. ಈಗ ಏನು ಇಲ್ಲಿ ಏನಾಗತ್ತಂದ್ರೆ ಇಲ್ಲಿ ಬಿ ಇದ್ದವ ಐದು ದಿನ ಕೆಲಸ ಮಾಡಿ ಬಿಟ್ಟು ಹೊಂಟ ನಾವು. ಈಗ ನೋಡ್ರಿ, ಎರಡು ಎಲ್ ಸಿ ಎಮ್ ತೆಗೀರಿ. ಎಲ್ ಸಿ ಎಮ್ ಹದಿನೈದು ಹತ್ತರ ಎಲ್ ಸಿ ಎಮ್ ಎಷ್ಟಾಕೈತಿ? ಮೂವತ್ತಾಕೈತಿ. ಹದಿನೈದು ಎಷ್ಟಲೇ ಮೂವತ್ತ? ಹದಿನೈದು ಎರಡಲೇ ಮೂವತ್ತು. ಹತ್ತು ಎಷ್ಟಲೇ ಮೂವತ್ತ? ಹತ್ತು ಮೂರಲೇ ಮೂವತ್ತು. ಈಗ ಏನೈತಿ ಇಲ್ಲಿ? ಬಿ ಬಿಟ್ಟು ಹೊಂಟ ನಾವು ಎಷ್ಟು ದಿನದ ನಂತರ? ಐದು ದಿನದ ನಂತರ. ಐದು ಐದು ದಿನದ ನಂತರ ಬಿಟ್ಟು ಹೊಂಟಾನಂದ್ರೆ ಈ ದಿನ ಐತಿಲ್ಲ ಮೂರ, ಈ ಮೂರಕ್ಕೆ ಇಂಟು ಐದು ಮಾಡ್ರಿ. ಈಗ ಬಿಟ್ಟು ಹೊಂಟನಲ್ಲ, ಈಗ ಬಿ ಎಫಿಷಿಯನ್ಸಿ ಎಷ್ಟೈತಿ? ಮೂರು ಐತಿ. ಎಷ್ಟು ಬಿಟ್ಟು ಕೆಲಸ ಮಾಡ್ತಾನೆ ಒಂದು ದಿನದಾಗ? ಮೂರು ಕೆಲಸ ಮಾಡ್ತಾನೆ. ಈ ಮೂರಕ್ಕೆ ಅವ ಬಿಟ್ಟು ಹೋಗಿರುವಂಥ ದಿನ ಎಷ್ಟೈತಿ? ಐದು. ಆ ಇಂಟು ಮಾಡಿ ಐದು ಮೂರಲೇ ಎಷ್ಟು? ಹದಿನೈದು. ಹದಿನೈದು. ಮತ್ತು ಈ ಹದಿನೈದನ್ನು ಏನು ಮಾಡ್ಬೇಕಂದ್ರೆ ಇದ್ರಾಗ ಮೈನಸ್ ಮಾಡ್ಬೇಕು ಎಲ್ ಸಿ ಎಮ್ ಒಳಗೆ. ಇದ್ರಾಗ ಹದಿನೈದು ಮೈನಸ್ ಮಾಡಿ ಎಷ್ಟು ಉಳಿತು? ಹದಿನೈದು ಉಳಿತು. ಉಳಿದ ಕೆಲಸ ಯಾರು ಮಾಡ್ತಾರೆ ಈಗ? ಎ ಮಾಡಕತ್ತಾನ. ಹಾಗಾದ್ರೆ ಎ ಎಫಿಷಿಯನ್ಸಿ ಎಷ್ಟೈತಿ? ಎರಡು ಐತಿ. ಡಿವೈಡೆಡ್ ಬೈ ಎರಡು ಮಾಡ್ರಿ. ಎರಡು ಒಂದಲೇ ಎರಡು, ಎರಡು ಏಳೇ ಹದಿನಾಲ್ಕು, ಒಂದು ಉಳಿತು. ಪಾಯಿಂಟ್ ಕೊರಿ, ಇದ್ರ ಮುಂದೆ ಜೀರೋ, ಎರಡು ಐದಲೇ ಹತ್ತು. ಹಾಗಿದ್ರೆ ಎ ಉಳಿದ ಕೆಲಸವನ್ನು ಎಷ್ಟು ದಿನ ಮಾಡ್ತಾನೋ? ಏಳುವರೆ ದಿನ. ಏಳು ಪಾಯಿಂಟ್ ಐದು ಅಂದರೆ ಏಳುವರೆ ದಿನ. ಏಳುವರೆ ದಿನದಲ್ಲಿ ಆ ಕೆಲಸವನ್ನು ಎ ಮಾಡ್ತಾನೆ. ಸರಿಯಾದ ಉತ್ತರ seven point five days, option number B. Okay, next question. ಮೊದಲ ಹತ್ತು ಬೆಸ ಸಂಖ್ಯೆಗಳ ಸರಾಸರಿ ಎಷ್ಟು ಅಂತ ಕ್ವಶನ್ ಐತಿ. ಈ ರೀತಿ ಕೊಟ್ಟಾಗ ನೀವು ಮಾಡ್ತೀರಿ, ಯಾವ ರೀತಿ ಮಾಡ್ತೀರಿ? ಬೆಸ ಸಂಖ್ಯೆ ಅಂದ್ರೆ ಒಂದು, ಮೂರು, ಐದು, ಏಳು, ಒಂಬತ್ತು, ಹನ್ನೊಂದು, ಹದಿಮೂರು, ಈ ರೀತಿ ನೀವು ಮಾಡ್ಕೊತ ಹೋಗ್ತೀರಿ. ಈ ರೀತಿ ಮಾಡ್ಕೊತ ಹೋಗಿ ಮತ್ತೆ ಡಿವೈಡೆಡ್ ಬೈ ಹತ್ತು ಅಂತ ಹೊಡ್ತೀರಿ. ಅಷ್ಟು ಮಾಡುವಂಥ ಅವಶ್ಯಕತೆ ಇಲ್ಲ. ಯಾವುದೇ ಬೆಸ ಸಂಖ್ಯೆಗೆ ಹೇಳಿ, ಮೊದಲ ಹತ್ತು ಬೆಸ ಸಂಖ್ಯೆಗಳ ಸರಾಸರಿ ಎಷ್ಟು ಅಂತ ಕೇಳಿದ್ರೆ ಸರಾಸರಿ ಹತ್ತಾಗಿರ್ತದೆ, ಆಪ್ಷನ್ ನಂಬರ್ ಬಿ. ಮೊದಲ ಐವತ್ತು ಬೆಸ ಸಂಖ್ಯೆಗಳ ಸರಾಸರಿ ಎಷ್ಟು ಅಂತ ಕೇಳಿದ್ರೆ ಸರಾಸರಿ ಐವತ್ತಾಗಿರ್ತೈತಿ. ಮೊದಲ ಇಪ್ಪತ್ತು ಬೆಸ ಸಂಖ್ಯೆಗಳ ಸರಾಸರಿ ಕೇಳಿದ್ರೆ ಬೆಸ ಸಂಖ್ಯೆಯ ಸರಾಸರಿ ಇಪ್ಪತ್ತಾಗಿರ್ತೈತಿ. ಮೊದಲ ನೂರು ಬೆಸ ಸಂಖ್ಯೆಗಳ ಸರಾಸರಿ ಕೇಳಿದ್ರು ಸರಾಸರಿ ನೂರಾಗಿರ್ತೈತಿ. ಅವ್ರು ಎಷ್ಟು ಸಂಖ್ಯೆ ಕೊಟ್ಟಿರ್ತಾರಲ್ಲ ಸರಾಸರಿ ಅದಾಗಿರ್ತೈತಿ. Option number B is the right answer. Okay, next question. ಈ ಕ್ವಶನ್ ನೀವು ಹೋಮ್ವರ್ಕ್ ಮಾಡ್ಕೊಂಬರ್ರಿ.
ಮೊದಲ ಹತ್ತು ಸಮಸಂಖ್ಯೆಗಳು, ಇದೇನ ಕೊಟ್ಟಿದ್ದ ಬೆಸ ಸಂಖ್ಯೆ, ಇದ ಸಮಸಂಖ್ಯೆ. ಮೊದಲ ಹತ್ತು ಸಮಸಂಖ್ಯೆಗಳ ಸರಾಸರಿ ಎಷ್ಟು ಅಂತ ಐತಿ. ಇದು ನೀವು ಹೋಮ್ವರ್ಕ್ ಮಾಡ್ಕೊಂಡ ಕಮೆಂಟ್ ಸೆಕ್ಷನ್ ಹಾಕ್ರಿ. ಓಕೆ, ಇದುವರೆಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ರೀತಿ ಪ್ರತಿದಿನ ನಿಮಗೆ ಕ್ವಶನ್ ಪೇಪರ್ ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ. ಯಾರು ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.